ನಡೀತು ಕರ್ನಾಟಕದಲ್ಲಿ. ಕರ್ನಾಟಕದ ಒಂದು ಏಕೀಕರಣದ ಆಂದೋಲನ ನಮ್ಮ ರಾಷ್ಟ್ರ ವಿಮೋಚನೆಯ ಜೊತೆ ಜೊತೆಗೆ ನಡೆದಂತಹ ಒಂದು ಆಂದೋಲನ, ಒಂದು ಸಾಂಸ್ಕೃತಿಕ ಜಾಗೃತಿಯ ಆಂದೋಲನ. ಈ ನಿಟ್ಟಿನಲ್ಲಿ ನಡೆದಂತಹ ಸಂದರ್ಭದಲ್ಲಿ ಹೊಸ ರಾಜ್ಯ ಉದಯ ಆದಾಗ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಅವುಗಳಲ್ಲಿ ಪ್ರಮುಖವಾಗಿ ಎದುರಿಸಬೇಕಾದ ಸಮಸ್ಯೆಗಳಲ್ಲಿ ರಾಜ್ಯದ ಏಕೀಕರಣ ಮಾಡ್ತಕ್ಕಂಥ ಒಂದು ಸಮಸ್ಯೆ ಆದರೆ ಒಂದು ಶೈಕ್ಷಣಿಕ ಸಮಸ್ಯೆ ಕೂಡ. ಈಗ ಶೈಕ್ಷಣಿಕ ಸಮಸ್ಯೆಯ ವಿಚಾರವಾಗಿ ನಾನು ಮಾತನಾಡಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ನನಗೆ ಮೈಸೂರು ಬಹಳ ವಿಶೇಷವಾಗಿ ಕಾಣುತ್ತೆ. ಚಾರಿತ್ರಿಕವಾಗಿ, ಶೈಕ್ಷಣಿಕವಾಗಿ ನಮಗೆ ವಿಶೇಷವಾದಂತಹ ಅವಕಾಶವನ್ನು ಒದಗಿಸಿಕೊಡುತ್ತೆ. ಮೈಸೂರು ರಾಜ್ಯದಲ್ಲಿದ್ದಂತಹ ರಾಜರು ಪ್ರಸಿದ್ಧ ರಾಜರುಗಳು, ರಾಜಾಶ್ರಯವನ್ನು ಪಡೆದುಕೊಂಡಂತಹ ಅಧಿಕಾರಿಗಳು, ಇವರೆಲ್ಲ ಸೇರಿ ಮಾಡಿದಂತಹ ಕೈಂಕರ್ಯ ಇದೆಯಲ್ಲ, ಅದು ಬಹಳ ಜನಹಿತವಾದಂತಹ ಕೆಲಸಗಳು. ಆ ನಿಟ್ಟಿನಲ್ಲಿ ನೋಡಿದಂತಹ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳನ್ನು ನಾವಿಲ್ಲಿ ಮಾತನಾಡಲೇಬೇಕಾಗುತ್ತೆ. ಶಿಕ್ಷಣ ಪದ್ಧತಿ ಹೇಗಿತ್ತು ನಮ್ಮ ಈ ಹಿಂದೆ? ಸುವರ್ಣ ಕರ್ನಾಟಕ ಅಂತ ಬಂದಾಗ ಏನೂ ಇಲ್ಲ ಸರ್, ಹಿಂದೆ ಆಗಿತ್ತು, ಅದನ್ನು ಮುಂದುವರಿಸ್ಕೊಂಡು ಇನ್ನೂ ಬಂದ. ಆ ನಿಟ್ಟಿನಲ್ಲಿ ಒಂದು ರಾಜ್ಯ ಶಿಕ್ಷಣ ಏಕೀಕರಣದ ನೇಮಕ ಆಗುತ್ತೆ. ಅಂದ್ರೆ State Educational Integration Advisory Committee ಸ್ಥಾಪನೆ ಆಯಿತು. ಅದಿಲ್ಲದೆ ಇದ್ದಿದ್ರೆ ಬಹಳಷ್ಟು ಶೈಕ್ಷಣಿಕ ಪ್ರಗತಿ ಹೊಂದಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದಾದ್ಮೇಲೆ ಆ ಸಮಿತಿ ನೀಡಿದಂತಹ ವರದಿಗಳು, ಪ್ರೈಮರಿ ಎಜುಕೇಶನ್ ಆಕ್ಟ್ ಅಥವಾ ಗ್ರಾಂಟ್ ಇನ್ ಏಡ್ ಕೋಡ್ ಅಂತ ಹೇಳಿ, ಇವೆಲ್ಲದರ ಜೊತೆಗೆ 6ರಿಂದ 16ರ ವಯಸ್ಸಿನ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣವನ್ನು ಕಡ್ಡಾಯವಾಗಿ ಕೊಡಬೇಕು ಅಂತ ಹೇಳಿ, ಅದರಲ್ಲೂ 1961ರಲ್ಲಿ ಮೈಸೂರು ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ಮಸೂದೆ ಜಾರಿಯಾಗಿದ್ದು ಕೂಡ ಇಲ್ಲಿ ಗಮನಾರ್ಹ. ಇದೆಲ್ಲ ಆಗದೇ ಇದ್ದಿದ್ರೆ ಶೈಕ್ಷಣಿಕ ಪ್ರಗತಿಗೆ ಒಂದು ಮೈಲಿಗಲ್ಲು ಸಾಧಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ನಿಟ್ಟಿನಲ್ಲಿ ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಅದರದೇ ಬೇರೆ ಸಮಸ್ಯೆ. ಕನ್ನಡವನ್ನು ಮಾತನಾಡುವವರ ಸಂಖ್ಯೆ ಕಡಿಮೆ, ಹಾಗಾಗಿ ಕನ್ನಡಿಗರ ಪ್ರಾತಿನಿಧ್ಯವೂ ಕೂಡ ಕಡಿಮೆ ಆಗಿತ್ತು. ಇದೆಲ್ಲದರ ನಡುವೆ ಮೈಸೂರು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಏಕೀಕರಣ ನಡೆಯುತ್ತೆ ಶೈಕ್ಷಣಿಕವಾಗಿ. ಸುಧಾರಣೆಯ ತರುವ ನಿಟ್ಟಿನಲ್ಲಿ ಮುದಲಿಯಾರ್ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ. ಹಲವಾರು ಶಿಫಾರಸುಗಳನ್ನು ಕೊಡ್ತಾರೆ. ಅದರಲ್ಲೂ ಆ ಶಿಫಾರಸಿನ ಮುಂದುವರಿದ ಭಾಗವೇ ನಾವೇನು ಇವತ್ತು ಕಾಲೇಜು ಶಿಕ್ಷಣ ಡೈರೆಕ್ಟರ್ ಅಂತ ಏನು ಕರಿತೀವಿ, ಕಾಲೇಜಿಯೇಟ್ ಎಜುಕೇಶನ್ ಅಂತ ಏನು ಕರಿತೀವಿ, ಆ ಸ್ಥಾಪನೆ ಆಗುತ್ತೆ. ಇದೆಲ್ಲವೂ ಕೂಡ ಒಂದು ಕಡೆ ಹಿಂದಿನ ಹೋರಾಟಗಳ ಪ್ರತಿಫಲ ಇದು. ಅಖಂಡ ಕರ್ನಾಟಕ ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದಂಥವ್ರು ಬಹಳಷ್ಟು ಜನ ಇದ್ದಾರೆ. ಶಾಂತವೇರಿ ಗೋಪಾಲಗೌಡರ ಆದಿಯಾಗಿ ಬಹಳ ದೊಡ್ಡ ಹೋರಾಟ ಅದು. ಕಯ್ಯಾರ ಕಿಞ್ಞಣ್ಣರೈ ಅವರು ಮತ್ತೆ ಕೆಂಗಲ್ ಹನುಮಂತಯ್ಯನವರು. ಇನ್ನು ನೀವು ಸಾಹಿತಿಗಳ ಹಿನ್ನೆಲೆಯಲ್ಲಿ ತೆಗೆದುಕೊಂಡ್ರೆ ಆಲೂರು ವೆಂಕಟರಾಯರು, ಕನ್ನಡದ ಕುಲಪುರೋಹಿತರು, ಮತ್ತೆ BM ಶ್ರೀಕಂಠಯ್ಯನವರು ದಕ್ಷಿಣ ಕರ್ನಾಟಕದಲ್ಲಿ ಮಾಡಿದಂತಹ ದೊಡ್ಡ ಕೆಲಸ ಅದು. ನನ್ನ ಸ್ನೇಹಿತ ಹೇಳ್ತಾ ಇದ್ರು, BMC ಅವರಿಗೆ ಆಗ್ಲೇ ಗೊತ್ತಿತ್ತು ಇಂಗ್ಲಿಶಿನ ಪರಿಸ್ಥಿತಿ ಏನ್ ಮಾಡುತ್ತೆ ಅನ್ನೋದಕ್ಕೇನೆ ಅದು ಅವ್ರು ಬರೆದಂತಹ ಕವಿತೆನೇ ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ. ಇದರೆಲ್ಲದರ ನಡುವೆ ದಯವಿಟ್ಟು ಕೇಳಿಸ್ಕೊಳ್ಳಿ, ನಿಮಗಾಗಿ ಇವತ್ತು ಕನ್ನಡದ ಅಸ್ಮಿತೆ ಅಂತ ಏನಾದರೂ ಕೇಳಿದ್ರೆ ಎಲ್ಲಿಗಿದ್ದೀವಿ ಅಂದ್ರೆ ನಾವು ಈಗ ತಗೊಂಡ್ಕೊಳ್ಳೋ ಪ್ರಶಸ್ತಿ ಪತ್ರ, ಪ್ರಶಂಸನೀಯ ಪತ್ರ ಅಲ್ಲಿಗೆ ಸೀಮಿತ ಆಗಿದೆ. ಇದಕ್ಕೆಲ್ಲ ಹೊಣೆಗಾರರು ಯಾರಿದ್ದೀವಿ ಅಂದ್ರೆ ನಾವು. ಯಾರು? ಕನ್ನಡ ನಾಡಿನವರು. ಯಾಕೆಂದ್ರೆ ಕನ್ನಡದವರಿಗೆ ಬೇಕಾಗಿರ್ತಕ್ಕಂಥ ಒಂದು ಕನ್ನಡದ ಬಗೆಗಿನ ಕಾಳಜಿ ಮತ್ತು ಕನ್ನಡದ ಅಸ್ಮಿತೆಯ ಬಗೆಗೆ ನಾವಿನ್ನೂ ಕಂಡುಕೊಂಡಿಲ್ಲ. ಶೈಕ್ಷಣಿಕವಾಗಿ ಇದು ಮೊದಲ ದೊಡ್ಡ ದುರಂತ ಇದು. ನಾನು ನನ್ನ ಸ್ನೇಹಿತರು ಮಾತನಾಡ್ತಾ ಇದ್ವಿ, ಯಾಕೆ ನಾವು ಇನ್ನೂ ಹಿಂದೆ ಉಳಿತಿದ್ದೀವಿ ಅಂತ ಹೇಳಿದ್ರೆ, ನಾವು ಕನ್ನಡವನ್ನು ವಿಸ್ತರಿಸುವ ಕೆಲಸವನ್ನು ಮಾಡ್ತಾ ಇಲ್ಲ. ನಾವು 1973ರಲ್ಲಿ ದಿವಂಗತ ದೇವರಾಜ ಅರಸೂರವರು ಕರ್ನಾಟಕ ಅಂತ ನಾಮಕರಣ ಹೊಂದುವಾಗ ಇದ್ದಂಥ ಆಶಯ ಏನು ಅಂತ ತಿಳ್ಕೊಂಡ್ಬಿಟ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಕನ್ನಡ ನಾಡಿನ ಸಂಪತ್ತೇನಿದೆ, ಆ ಸಂಪತ್ತು ಕನ್ನಡಿಗರಿಗೆ ಮೊದಲು ಸಿಗಬೇಕು ಅಂತ. ಈ ಎಲ್ಲ ನಿಟ್ಟಿನಲ್ಲಿ ಹೋಗುವಾಗ ನಮಗೆ ಮುಖ್ಯವಾಗುವುದು ಯಾವುದು? ಶಿಕ್ಷಣ. ಶಿಕ್ಷಣದ ಕೊರತೆಯೇ ನಮಗೆ ಮೂಲ ಕಾರಣ. ಇವತ್ತು ನೀವೆಲ್ಲ ಹೀಗಿದ್ದೀರಿ ಅಂದ್ರೆ ಇವತ್ತಿನ ಆಧುನಿಕ ಸಮಾಜ ನಮ್ಮನ್ನ ಎಷ್ಟು ಮಟ್ಟಿಗೆ ಕಲೋನಿಸಂ, ವಸಾಹತುಶಾಹಿ ಆವರಿಸಿಕೊಂಡಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಕನ್ನಡ ಅನ್ನೋದನ್ನ ಭಾವನಾತ್ಮಕವಾಗಿ ನಾವು ಯಾಕೆ ಸ್ವೀಕರಿಸಬೇಕು ಅಂದ್ರೆ, ಅಖಂಡ ಕರ್ನಾಟಕದ ಪರಿಕಲ್ಪನೆಯಲ್ಲಿ ತಾತ್ವಿಕವಾಗಿ ಮತ್ತು ಭಾವನಾತ್ಮಕವಾಗಿ ಕಟ್ಟಾಗದೆ ಹೋಗಿದ್ದಿದ್ರೆ ಇವತ್ತು ನಾವು ನೆರೆಹೊರೆಯ ಭಾಷೆಗಳ ನಡುವೆ ಸಂಘರ್ಷ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತಿಗೂ ಕೂಡ ನಾವು ಒದ್ದಾಡ್ತಾ ಇದ್ದೀವಿ. ಕನ್ನಡ ಮಾಧ್ಯಮದ ಶಾಲೆಯ ಅಳಿವು ಯಾಕಾಗ್ತಾ ಇದೆ ಅಂದ್ರೆ, ಸ್ವಂತ ಕಟ್ಟಡಗಳಿಲ್ಲ, ಸ್ವಂತ ನೆಲ ಇಲ್ಲ ಮತ್ತು ಮೂಲಭೂತ ಸೌಲಭ್ಯಗಳಿಲ್ಲ. ಇಡೀ ಶಿಕ್ಷಕರು ಅಂತ ನೇಮಕ ಮಾಡಿದಂತಹ ಪ್ರಾಥಮಿಕ ಶಾಲೆಗಳಲ್ಲಿ 50 ವಿದ್ಯಾರ್ಥಿಗಳಿಗೆ ಒಬ್ಬರು ಶಿಕ್ಷಕರು. ಆದರೆ ಖಾಸಗಿ ಶಾಲೆಗಳಲ್ಲಿ ಆ ರೀತಿಯ ಪರಿಸ್ಥಿತಿಗಳಿಲ್ಲ. ಖಾಸಗಿ ಶಾಲೆಗಳಲ್ಲಿ ಮಕ್ಕಳಿಗೊಬ್ಬೊಬ್ಬರು.